A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಜಾನಪದ ಅಕಾಡೆಮಿ ಬೆಂಗಳೂರು, ಮಂಡ್ಯ ವಿಶ್ವವಿದ್ಯಾಲಯ, ಕರ್ನಾಟಕ ಸಂಘ ಹಾಗೂ ಜನಪದ ಜನ್ನೆಯರು ಇವರ ಸಹಯೋಗದಲ್ಲಿ "ವರ್ತಮಾನದಲ್ಲಿ ಜನಪದ ವೈದ್ಯ" ವಿಚಾರ ಸಂಕಿರಣ ಮತ್ತು ಸಂವಾದ ಮಂಡ್ಯ ನಗರದ ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯಿತು. ಇನ್ನು ಈ ಕಾರ್ಯಕ್ರಮವನ್ನ ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿ ಕೆ ಶಿವಚಿತ್ತಪ್ಪರವರು ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷರು ಆದಂತಹ ಗೊಲ್ಲಹಳ್ಳಿ ಶಿವಪ್ರಸಾದ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ವೇದಿಕೆಯಲ್ಲಿ ಮಂಡ್ಯ ವಿಶ್ವವಿದ್ಯಾಲಯ ಕುಲಸಚಿವರು ಆದಂತಹ ವೀಣಾ ಡಾಕ್ಟರ್ ಯೋಗ ನರಸಿಂಹಚಾರಿ, ಜಾನಪದ ಜನ್ನೆಯರು ಅಧ್ಯಕ್ಷರಾದ ಡಾಕ್ಟರ್ ಮಂಗಳ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪಾದದ ಸ್ಪರ್ಶವನ್ನು ಅದೇಗೆ ಸಾಧ್ಯ ಆಗುತ್ತೆ? ಹಿಂದಿನದನ್ನು ಮರೆತಿರ್ತಕ್ಕಂಥವ್ರು ಮುಂದಕ್ಕೆ ಹೋಗಿ ಯಾಕೆ ವಿದ್ಯಾರ್ಥಿಗಳ ಜೊತೆ ನಾನು ಹೋದ ಕಡೆ ಎಲ್ಲ ಇದನ್ನು ಮಾತಾಡ್ತಾ ಇರ್ತೀನಿ ಅಂತ ಹೇಳಿದ್ರೆ ನನಗೆ ಹಾಗಾಗಿ ನಮ್ಮ ಪರಂಪರೆಯ ಪಾದದ ಸ್ಪರ್ಶವನ್ನು ಅದೇಗೆ ಸಾಧ್ಯ ಆಗುತ್ತೆ? ಹಿಂದಿನದನ್ನು ಮರೆತಿರ್ತಕ್ಕಂಥವ್ರು ಮುಂದಕ್ಕೆ ಹೋಗಿ ಯಾಕೆ ವಿದ್ಯಾರ್ಥಿಗಳ ಜೊತೆ ನಾನು ಹೋದ ಕಡೆ ಎಲ್ಲ ಇದನ್ನು ಮಾತಾಡ್ತಾ ಇರ್ತೀನಿ ಅಂತ ಹೇಳಿದ್ರೆ ನನಗೆ ಹಾಗಾಗಿ ನಮ್ಮ ಪರಂಪರೆಯ ಪಾದದ ಸ್ಪರ್ಶವನ್ನು ಅದೇಗೆ ಸಾಧ್ಯ ಆಗುತ್ತೆ? ಹಿಂದಿನದನ್ನು ಮರೆತಿರ್ತಕ್ಕಂಥವ್ರು ಮುಂದಕ್ಕೆ ಹೋಗಿ ಯಾಕೆ ವಿದ್ಯಾರ್ಥಿಗಳ ಜೊತೆ ನಾನು ಹೋದ ಕಡೆ ಎಲ್ಲ ಇದನ್ನು ಮಾತಾಡ್ತಾ ಇರ್ತೀನಿ ಅಂತ ಹೇಳಿದ್ರೆ ನನಗೆ ವೈಜ್ಞಾನಿಕವಾಗಿ ಬೆಳೆದೋಗಿದ್ದೀವಿ ಅಂತ ಏನಾದ್ರು ಅಂದುಕೊಂಡಿದ್ರೆ ನಮ್ಮ ಮನಸ್ಸಿಂದ ಅಂತ ನಾವೇನಾದ್ರೂ ಜನಪದವಿಲ್ಲದ, ಜನಪದ ಜೀವನವಿಲ್ಲದ ಈ ಗಿಡಮೂಲಿಕೆಗಳಿಲ್ಲದ.